ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಮಕ್ಕಳು ಮನೆಯಲ್ಲಿ ವಿಪರೀತವಾಗಿ ಹಠ ಮಾಡ್ತಾ ಇದ್ದಾರೆ. ಅವರಿಗೆ ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಎಸ್ಪೆಷಲಿ ಗಂಡು ಮಕ್ಕಳು ಅಡ್ಡದಾರಿ ಹಿಡಿತಾ ಇರ್ತಾರೆ. ಸಣ್ಣ ಮಕ್ಕಳು ಇನ್ನು ಎಂಟನೇ ಕ್ಲಾಸು ಒಂಬತ್ತನೇ ಕ್ಲಾಸ್ ಓದ್ತಾ ಇರ್ತಾರೆ. ಅವ್ರಿಗೆ ಓದೋ ಕಡೆ ಗಮನವೇ ಇರೋದಿಲ್ಲ. ಬೇರೆ ಬೇರೆ ಎಲ್ಲ ಹವ್ಯಾಸಗಳು. ಈಗ ಕೊರೋನಾ ಬಂದಾದಮೇಲೆ ಎಲ್ಲರಿಗೂ ಆನ್ಲೈನ್ ಕ್ಲಾಸಸ್ ಶುರುವಾಗಿ ಆನ್ಲೈನ್ ಕ್ಲಾಸೇ ಮಾಡ್ತಾರೋ ಅಥವಾ ಬೇರೆ ಏನೇ ನೋಡ್ತಾರೋ ಗೊತ್ತಿಲ್ಲ, ಮೊಬೈಲ್ ಮಾತ್ರ ಕೈಯಲ್ಲಿ ಇಲ್ಲದೆ ಇದ್ದರೆ ಮಕ್ಕಳ ಮಕ್ಕಳೇ ಆಗೋದಿರೋದು. ಎಲ್ಲರ ಕೈಲೂ ಮೊಬೈಲು. ಆ ಮೊಬೈಲ್ ಬಂದಿರೋದು ಒಂದು ರೀತಿ ತಾಂತ್ರಿಕವಾಗಿ ನಾವು ಮುಂದುವರೆದಿದ್ದೀವಿ ಅಂತ ಹೇಳ್ಕೊಂಡ್ರು ಕೂಡ ಮಕ್ಕಳ ಮೇಲೆ ವಿಪರೀತವಾದ ಮಾನಸಿಕವಾದ ಕೆಟ್ಟ ಪ್ರಭಾವಗಳು ಬೀರ್ತಾ ಇದೆ ಅನ್ನೋದು ತಪ್ಪಲ್ಲ. ಎಲ್ಲವೂ ಎಲ್ಲದರಲ್ಲೂ ಒಳ್ಳೆಯದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ಆದರೆ ಕೆಟ್ಟಕ್ಕೆ ಉಪಯೋಗಿಸ್ಕೊಳ್ಳೋದೇ ಜಾಸ್ತಿ ಆಗ್ತಾ ಇದೆ. ಇಂತಹ ಮಕ್ಕಳು, ಎಸ್ಪೆಷಲಿ ಗಂಡು ಮಕ್ಕಳು, ಈ ರೀತಿ ಅಡ್ಡದಾರಿ ಹಿಡಿದು ಸರಿಯಾಗಿ ಓದ್ತಾ ಇಲ್ಲ, ಸರಿಯಾಗಿ ಏನೂ ಮಾಡ್ತಾ ಇಲ್ಲ, ಮನೆಯಲ್ಲಿ ಅಪ್ಪ ಅಮ್ಮನಿಗೆ ಎದುರು ಜವಾಬು ಕೊಡುವಂಥದ್ದು, ಯಾವುದೇ ಒಂದು ಜವಾಬ್ದಾರಿ ಇಲ್ಲದೆ ಬೆಳೆಯುವಂಥದ್ದು, ಇಂತಹ ಮಕ್ಕಳಿಗೆ ಏನು ಮಾಡಬೇಕು? ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ ಜೇನುತುಪ್ಪದ ಅಭಿಷೇಕದ ವಿಚಾರವನ್ನು. ಹಾಗೆ ಇದಕ್ಕೆ ಕಾರಣ ಏನು ಅಂತಂದರೆ ಮೊದಲೇ ಹೇಳಿದ ಹಾಗೆ ಪಿತೃ ಸಂಬಂಧವಾದ ದೋಷಗಳು. ಮನೆಯಲ್ಲಿರುವಂತಹ ಪಿತೃದೋಷ ಮಕ್ಕಳ ಮೇಲೆ ಪ್ರಭಾವವನ್ನು ಬೀರ್ತಾ ಹೋಗುತ್ತೆ. ಅವರಲ್ಲಿ ನಮಗೆ ಎಚ್ಚರಿಕೆ ಕೊಡೋದಕ್ಕೆ ಪ್ರಾರಂಭ ಮಾಡ್ತಾರೆ, ನೀನು ನನಗೆ ಊಟಕ್ಕೆ ಹಾಕಿಲ್ಲ, ನೀನು ನನಗೆ ಊಟಕ್ಕೆ ಹಾಕಿಲ್ಲ ಅಂತ ಮಕ್ಕಳ ಮುಖಾಂತರ ಚಂಡಿ ಹಿಡಿಯೋಕ್ಕೆ ಶುರು ಮಾಡ್ತಾರೆ. ಕೈ ಎರಡು ತಲೆ ಮೇಲೆ ಹಿಡ್ಕೊಂಡು ಕಿಟಾರಂತ ಕಿರ್ಚಿದ್ರೆ ಪ್ರಪಂಚದಲ್ಲಿ ಇನ್ಯಾರೂ ಇರಬಾರ್ದು, ಆ ರೀತಿಯಾದ ಕೂಗಾಟ, ಕಿರ್ಚಾಟ, ಮನೆಯಲ್ಲಿ ಜಗಳ, ತಲೆ ಕೂದಲನ್ನು ಎಳ್ಕೊಳ್ಳೋದು, ಹೆಣ್ಣು ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ಹಲ್ಲು ಕಡಿಯುವಂಥದ್ದು, ಅವ್ರನ್ನ ಹಿಡ್ಕೊಂಡು ಅಪ್ಪ ಅಮ್ಮ ಬಾರಿಸ್ತಾರೆ. ಅನ್ನ ತಿನ್ನಲ್ಲ ಅಂತಂದರೆ ಬಾರಿಸು, ಅತ್ತ ಅಂದರೆ ಬಾರಿಸು, ಇನ್ನೇನು ಬೇರೆ ದಾರಿನೇ ಇಲ್ಲ. ಇವರ ಒಂದು ಫ್ರಸ್ಟ್ರೇಷನನ್ನು ಮಕ್ಕಳ ಮೇಲೆ ತೋರ್ಸೋಕೆ ಶುರು ಮಾಡಿಬಿಡ್ತಾರೆ. ಆ ಮಕ್ಕಳು ಇನ್ನಷ್ಟು ಚಂಡಿ ಹಿಡಿಯೋಕೆ ಶುರು ಮಾಡ್ತಾರೆ, ಇನ್ನಷ್ಟು ದುರ್ವಿದ್ಯೆಗಳನ್ನು ಕಲಿಯೋಕ್ಕೆ ಶುರು ಮಾಡ್ತಾರೆ. ಏನು ಮಾಡಬೇಕು ಇಂಥವ್ರಿಗೆ? ಏನು ಮಾಡಬೇಡಿ. ಯಾವುದಾದ್ರೂ ಒಂದು ನಾಯಿ, ನಿಮಗೆ ದೊಡ್ಡ ದೊಡ್ಡ ನಾಯಿ ಸಾಕೋಕ್ಕಾಗಲ್ಲ ಅಂತಂದರೂ ಬೀದಿಯಲ್ಲಿ ನಾಯಿಗಳಿದ್ದೇ ಇರುತ್ತೆ. ಆ ನಾಯಿಗೆ ಪ್ರತಿನಿತ್ಯ ಮನೆ ಹತ್ರ ಕರೆದು ಊಟಕ್ಕೆ ಹಾಕ್ಸೋಕ್ಕೆ ಶುರು ಮಾಡಿ. ಅವನ ಕೈಲಿ ಯಾವ ಮಗು ಚಂಡಿ ಹಿಡಿತಾ ಇದೆ ಆ ಮಗು ಕೈಲಿ ಊಟ ಹಾಕಿಸಿ. ಊಟ ಅಂತಂದರೆ ಅನ್ನನೇ ಹಾಕಬೇಕು, ಇನ್ನೊಂದು ಹಾಕಬೇಕು, ಬಿಸ್ಕೆಟೇ ಹಾಕಿ. ಪ್ರತಿ ಶನಿವಾರಗಳಲ್ಲಿ ಬೂಂದಿ ಕಾಳನ್ನು ತೊಗೊಂಬನ್ನಿ. ಸ್ವಲ್ಪ ಒಂದು ಹತ್ತು ರೂಪಾಯಿಗೋ ಇಪ್ಪತ್ತು ರೂಪಾಯಿಗೋ ಒಂದು ಕವರಲ್ಲಿ ಬೂಂದಿ ಕಾಳು ತಂದು ಸಿಹಿ ಬೂಂದಿ ಕಾಳನ್ನು ನಾಯಿಗೆ ಹಾಕ್ಸೋಕೆ ಶುರು ಮಾಡಿ. ಅರಳಿ ಮರದ ಬಳಿಯಲ್ಲಿ ಒಂದು ಹಣತೆಯನ್ನು ತಗೊಂಡು ಹೋಗಿ ಶನಿವಾರ ಸಂಧ್ಯಾಕಾಲ ಆರೂವರೆ ಗಂಟೆ ಕಳೆದ ನಂತರ ಈ ಬೂಂದಿ ಕಾಳು ಸಮೇತ ತಗೊಂಡು ಹೋಗಿ ಒಂದು ದೀಪವನ್ನು ಅರಳಿ ಕಟ್ ಅರಳಿ ಗಿಡದ ಬಳಿ ಇಟ್ಟು ಪ್ರಾರ್ಥನೆ ಮಾಡಿಕೊಂಡು ಮೂರು ಪ್ರದಕ್ಷಿಣೆ ನಮಸ್ಕಾರವನ್ನು ಹಾಕಿಸಿ ಈ ಬೂಂದಿ ಕಾಳನ್ನು ನಾಯಿಗೆ ಹಾಕ್ಸೋಕ್ಕೆ ಶುರು ಮಾಡಿ. ನೀವೇ ಮನೆಯಲ್ಲಿ ನಾಯಿನ ಸಾಕಿದ್ರೆ ಬಹಳ ಸಂತೋಷ. ಯಾಕಂದರೆ ನಾಯಿ ನಿಯತ್ತು ಅಂತ ನಿಮಗೆಲ್ಲ ಗೊತ್ತಿದೆ. ಆ ನಾಯಿಗೆ ನಾವು ಬೂಂದಿ ಕಾಳನ್ನು ಹಾಕೋದು, ಆಹಾರವನ್ನು ಹಾಕೋದ್ರಿಂದ ಏನಾಗುತ್ತೆ ಅಂತಂದರೆ, ಒಂದು dattatreya ರಿಗೆ ಬಹಳ ಸಂತುಷ್ಟವಾದಂತಹ ಒಂದು ಪ್ರೀತಿಯಾದಂತಹ ಸೇವೆ ಅದು ನಾಯಿ ಅಂತ. ಆ ನಾಯಿಗಳು, ನಾಲ್ಕು ನಾಯಿಗಳು ಅಂತಂದರೆ dattatreya ರಿಗೆ ಬಹಳ ವಿಶೇಷವಾದ ಒಂದು ಸೇವೆಯನ್ನು ಮಾಡುವಂಥ ಮೊದಲು ಅದಾದರೆ, ಎರಡನೇದಾಗಿ ತಂದೆ ತಾಯಿಗಳಿಗೆ ನಾವು ನಿಯತ್ತನ್ನು ತೋರಿಸುವಂತಹ ಒಂದು ಪಾಠವನ್ನು ನಾಯಿ ಕಲಿಸ್ಕೊಡುತ್ತೆ. ಅಂತಹ ನಾಯಿಗೆ ಆಹಾರವನ್ನು ಹಾಕ್ತಾ ಬರ್ತಾ ಇದ್ದರೆ ಮಕ್ಕಳು ಈ ರೀತಿ ಚಂಡಿ ಹಿಡಿಯುವಂಥದ್ದು, ಪಿತೃಗಳ ದೋಷದಿಂದ ಉಂಟಾಗಿರುವಂತಹ ಪ್ರಾರಬ್ಧ ಕರ್ಮಗಳು ದೂರವಾಗ್ತಾ ಹೋಗುತ್ತೆ. ಎಷ್ಟು ಸಿಂಪಲ್ ಆಗಿರುತ್ತಲ್ವ? ಈ ರೀತಿ ನಾವು ಮಾಡ್ತಾ ಹೋಗ್ತಾ ಇದ್ರೆ ಎಷ್ಟು ಅನುಕೂಲತೆಗಳು ಬರುತ್ತಲ್ವ? ಪ್ರಯತ್ನ ಮಾಡಿ. ಏನು ಮಾಡೋದ್ರ ಸುಮ್ಮನೆ ಕೂತ್ಕೊಂಡು ಒದ್ದಾಡೋಕ್ಕಿಂತ, ನಮಗೇನು ಆಗ್ತಾ ಇಲ್ಲ ಏನೂ ಆಗ್ತಾ ಇಲ್ಲ ಅನ್ನೋಕ್ಕಿಂತ ಸಣ್ಣ ಸಣ್ಣ ಉಪಹಾರ ಪರಿಹಾರಗಳು, ಉಪಾಯಗಳನ್ನು ಮಾಡ್ತಾ ಹೋಗೋಣ. ನಾಯಿಗನ್ನ ಹಾಕೋದ್ರಿಂದ ನಾವೇನು ಕಳ್ಕೊಳ್ಳಲ್ಲ. ಮನೆಯಲ್ಲಿ ಶಾಂತಿ ನೆಲೆಸಬೇಕು ಅಂತಂದರೆ ಇಂತಹ ಒಂದು ಸಣ್ಣ ಪ್ರಯತ್ನ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಲ್ವಾ? ಇದನ್ನು ಮಾಡೋದ್ರಿಂದ ಕೇತು ಸಂಬಂಧವಾದ ದೋಷಗಳು ನಿವಾರಣೆ ಆಗ್ತಾ ಹೋಗುತ್ತೆ. ಕೇತುಗ್ರಹ ಅಂತಂದರೆ ವಿಪರೀತವಾದ ಜ್ಞಾನವನ್ನು ಕೊಡುವಂಥವನು ಕೇತು. ಆದರೆ ದೋಷಕಾರಕನಾಗ್ಬಿಟ್ಟ ಅಂತಂದರೆ ಆಪರೇಷನ್ ಮಾಡದೆ ಬಿಡೋದಿಲ್ಲ. ಅಂದರೆ ಎಲ್ಲೋ ಬೀಳೋದು, ರಾಡ್ ಹಾಕ್ಸ್ಕೊಳ್ಳೋದು, ಕಾಲಿಗೆ ರಾಡ್ ಹಾಕಿದ್ರು, ಕೈಗೆ ರಾಡ್ ಹಾಕಿದ್ರು, ಇಲ್ಲ ಗರ್ಭಕೋಶ ಅವಳು ಬ ಬಾಣಂತಿ ಆಗಿದ್ದಾಳೆ, ಬಸರಿ ಆಗಿದ್ದಾಳೆ ಅಂತಂದರೆ ಆ ಹುಡುಗಿಗೆ ಸಿಸೇರಿಯನ್ ಆಪ್ರೇಷನ್ ಮಾಡುವಂಥದ್ದು. ಸಿಸೇರಿಯನ್ ಅಂತೂ ಇವಾಗ ಕಾಮನ್ ಆಗಿಬಿಡಿದೆ. ಅದರಲ್ಲಿ ಅದಕ್ಕೆ ಬೇರೆ ಬೇರೆ ರೀತಿಯಾದ ಒಂದು ಸಮಸ್ಯೆಗಳು ಉಂಟಾಗುವಂಥದ್ದು ಅದೆಲ್ಲ ಕೇತುಗ್ರಹದ ದೋಷದಿಂದ ಉಂಟಾಗುವಂಥದ್ದು. ಆ ಕೇತುಗ್ರಹದ ದೋಷವನ್ನು ನಿವಾರಣೆ ಮಾಡಿಕೊಳ್ಬೇಕು ಅಂತಂದರೆ ನಾಯಿಗಳಿಗೆ ಊಟವನ್ನು ಹಾಕಿ ಬಹಳ ವಿಶೇಷವಾದ ಫಲ ನಿಮಗೆ ಸಿಗತ್ತೆ. ಆ ದೋಷ ನಿವಾರಣೆ ಆಗ್ತಾ ನಿಮ್ಮ ಜೀವನದಲ್ಲಿ ಶಾಂತಿ ನೆಮ್ಮದಿ ನೆಲೆಸ್ತಾ ಹೋಗುತ್ತೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.